ಆನೇಕಲ್ ತಾಲೂಕಿನ ಶಾಂತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಟ್ಟಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಆನೇಕಲ್ ತಾಲೂಕು ಯುವ ಘಟಕದ ಅಧ್ಯಕ್ಷ ಗಟ್ಟಹಳ್ಳಿ ವೇಣುರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಗ್ರಾಮ ಶಾಖೆಯ ಉದ್ಘಾಟನೆ ಮತ್ತು ನೂತನ ಧ್ವಜಸ್ತಂಭವನ್ನು ಗಣ್ಯರು ಉದ್ಘಾಟಿಸಿದರು. ಹಾಗೆಯೇ ರಸಮಂಜರಿ ಕಾರ್ಯಕ್ರಮ, ಸಾಧಕರಿಗೆ ಸನ್ಮಾನ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಶಾಂತಿಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಸುಮಾ ರಮೇಶ್ ರವರು, ಅಂಬೇಡ್ಕರ್ ಯುವಕರ ಸಂಘದ ಮಾಜಿ ಅಧ್ಯಕ್ಷ ಮಧು ಕುಟ್ಟಿ, ಕರವೇ ತಾಲೂಕು ಕಾರ್ಯದರ್ಶಿ ಗಟ್ಟಹಳ್ಳಿ ಶಿವಕುಮಾರ್, ವಕೀಲರಾದ ಕುಮಾರ್, ಪ್ರದೀಪ್, ಕಿಶೋರ್, ಮುನಿರಾಜು, ಸುನಿಲ್, ವಿಶ್ವ, ಗಿರೀಶ್, ವೇಣು, ನಂದೀಶ್, ವಿಜಯ್, ಮೋಹನ್, ಮಂಜುನಾಥ್, ಅಜಿತ್, ಅಕ್ಷಯ್, ಮದನ್ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಉದ್ಯೋಗಕ್ಕಾಗ್ಲಿ, ಕನ್ನಡಿಗರ ಮಕ್ಕಳಿಗೆ ಕೆಲಸ ಆಗ್ಲಿ, ಈಗ ಹೊರ ರಾಜ್ಯದಲ್ಲಿ ತುಂಬಾ ಹಿಂದಿ ದಬ್ಬಾಳಿಕೆಗಳು ಜಾಸ್ತಿ ಆಗ್ಬಿಟ್ಟಿದೆ, ಮಾರ್ವಾಡಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಈಗ ನೀವು ನೋಡಿದಿರ, ಮೊನ್ನೆ ಅಷ್ಟೇ ಬೆಳಗಾವಿ ಗಡಿ ಭಾಗದಲ್ಲಿ ಎಂ ಇ ಎಸ್ ಕೊಂಡ್ರದು ಒಂದು ತುಂಬಾನೇ ಕಿರಿಕಿರಿ ಆಗ್ತಾನೆ ಇದೆ. ಆ ಕಂಡಕ್ಟರ್ಗೆ ಅವರು ಒಂದು ಮಸಿ ಬಳಿಯೋದಾಗ್ಲಿ, ಎಂಥದೇ ಆಗ್ಲಿ, ನಾರಾಯಣಗೌಡರು ಬೆಳಗಾವಿಯಲ್ಲಿ ಹೋರಾಟ ಮಾಡಿರೋದನ್ನ ನೀವೆಲ್ಲ ಗಮನಿಸಿದ್ದೀರಾ. ನಾವು ಅವರು ನಾವು ಹೋರಾಟಗಾರರೇ ಅಲ್ಲ, ಇಲ್ಲಿರೋ ನಮ್ಮ ಕನ್ನಡಿಗರೆಲ್ಲರೂ ಒಂದು ಕೈ ಜೋಡಿಸ್ಬೇಕು. ಹೊರ ರಾಜ್ಯದವ್ರು ಬಂದವ್ರನ್ನ ನಾವು ಅವ್ರ ಕೆಲ್ಸಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಬೇಕು ಹೊರತು ಅವ್ರನ್ನ ನಮ್ಮ ತಲೆ ಮೇಲೆ ಇಟ್ಕೊಂಡ್ರೆ ಇದೇ ಗತಿನೇ ಆಗೋದು. ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡದವರು ನಮ್ಮ ಕನ್ನಡದಲ್ಲಿ ಇದ್ದಾರ ಇಲ್ಲ ಅಂತ ನಮಗೆ ಗೊತ್ತಾಗಲ್ಲ. ಈಗ ಆಲ್ಮೋಸ್ಟ್ ನೀವೆಲ್ಲ ಬೆಂಗಳೂರಲ್ಲಿ ನೋಡಿದ್ದೀರಾ ಎಲ್ಲ. ಮೊನ್ನೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಂ ಜಿ ರೋಡಲ್ಲಿ ಎಲ್ಲ ನೋಡಿದಿರಲ್ಲ, ಯಾವ ತರ ಬೋರ್ಡ್ಗಳೆಲ್ಲ ಹೊಡೆದಾಕಿದ್ರಿ ಅಂತ. ಇಂಗ್ಲಿಷ್ ಬೋರ್ಡ್ ಒಂದು ಬೋರ್ಡ್ ಬಿಟ್ಟಿಲ್ಲ ನಾವು. ಆ ತರ ಒಂದು ನಾಮಫಲಕ ಬಗ್ಗೆ ಹೋರಾಟ ಮಾಡಿದಾಗ ನಮ್ದೆಲ್ಲ ಕನ್ನಡ ಬಗ್ಗೆನೇ ಇರಬೇಕು. ನಾವು ಎಲ್ಲ ನಮ್ಮ ಕನ್ನಡಿಗರು ಯಾರೇ ಇರ್ಬೋದು, ನಾವು ಹೋರಾಟಕ್ಕೆ ಅಷ್ಟೇ ಎಲ್ಲ ಸೀಮಿತ ಇದು. ಎಲ್ಲಾರು ಮನೆಯಿಂದ ಏನೇ ಆಗ್ಲಿ, ಇವತ್ತು ನಾವು ಹೋರಾಟ ಮಾಡೋದು ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಕೆಲಸದ ಬಗ್ಗೆ ಆಗಿರ್ಬೋದು, ಉದ್ಯೋಗದಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡಿಗರಿಗೆ ಉದ್ಯೋಗ ಬೇಕಂತ ಹೋರಾಟ ಮಾಡಿದಿರಿ. ಆಮೇಲೆ ಈಗ ಆ, ಈ ಕಾಂಟ್ರಾಕ್ಟರ್ ಆಗ್ಲಿ, ಅದಕ್ಕೆ ನಮ್ಮದೇ ಕನ್ನಡಿಗರಿಗೆ ಫಸ್ಟ್ ಆದ್ಯತೆ ಕೊಡಿ ಅನ್ನೋದು, ಅದು ಒಂದು ಮೊನ್ನೆ ಸಿ ಎಂ ಆದೇಶ ಕೊಟ್ಟಿದ್ದಾರೆ. ನಾವು ಹೋರಾಟ ಮಾಡಿರೋದಕ್ಕೆ ಅವಕ್ಕೆಲ್ಲಾನು. ಮೊನ್ನೆ ಕೆ ಪಿ ಸಿ ಎಸ್ ಅಧಿಕಾರಿಗಳದ್ದು, ವಿದ್ಯಾರ್ಥಿಗಳದ್ದು ಕನ್ನಡದಲ್ಲಿ ಎಕ್ಸಾಮ್ ಬರ್ದಿಲ್ಲ ಅಂದ್ಬಿಟ್ಟು ಆ ಒಂದು ಹೋರಾಟ ಮಾಡಿ ಇವತ್ತು ರಕ್ತದಲ್ಲಿ ಸಿ ಎಂಗೆ ಒಂದು ಪತ್ರ ಬರೆದಿದ್ರಿ. ಅದೇ ತರ ತುಂಬಾ ಹೋರಾಟಗಳು ಹೇಳ್ತಾ ಹೋದ್ರೆ ತುಂಬಾ ಇದೆ. ನಾರಾಯಣಗೌಡರು ಮಾಡಿರೋ ಕನ್ನಡ ಸೇವೆ ಎಷ್ಟೋ ಇರ್ಬೋದು, ಯಾರ್ಯಾರೋ ಹೇಳ್ಬೋದು ಏನೇನೋ, ಬಟ್ ಅಲ್ಲಿ ನೋಡಿರೋರು ನೀವು ಹೇಳಲೇಬೇಕು. ಆ ತರ ಎಲ್ಲಾರು ಕನ್ನಡಿಗರು ಏನೀಗ ಈ ಗ್ರಾಮದಲ್ಲಿ ನೀವೆಲ್ಲ ಕೈ ಜೋಡಿಸಿದಿರೋ ಅದೇ ತರ ಹುಡುಗನ ವೇಣುನ ಸ್ವಲ್ಪ ಬೆಳೆಸಿ, ಸಂಘಟನೆಯಲ್ಲಿ ಯಾರು ಏನು ಕದಿಬ್ರಲ್ಲ, ಇದೆಲ್ಲ ಎಲ್ಲ ಹೋರಾಟಗಾರರು ಅಂದ್ರೆ ಕನ್ನಡದ ಶಕ್ತಿ ಬೇರೆ ತರ ಇದೆ. ಹೋರಾಟಗಾರರು ಕೆಲವರು ಹೇಳ್ಬೋದು ಏನೋ ಕೇಸ್ಗಳು ಹಾಕೊಂತಾರೆ, ಇದ್ ಮಾಡ್ತಾರೆ. ನಾವು ಕೇಸ್ಗಳು ಹಾಕೊಂಡಿರೋದು ಯಾವುದೇ ಬೇನಾಮಿ ಆಸ್ತಿಗಳಿಟ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಏನೋ ಮಾಡಿಲ್ಲ. ಒಂದು ಕನ್ನಡಕ್ಕೋಸ್ಕರನೇ ಕೇಸ್ ಹಾಕಿರೋದು, ಒಂದು ಇಂಗ್ಲಿಷ್ ನಾಮಫಲಕ ಬದಲಾವಣೆ ಆಗ್ಬೇಕು ಅಂದ್ಬಿಟ್ಟೆ ಕೇಸ್ ಹಾಕ್ಸ್ಕೊಂಡಿರೋದು. ಅದು ಬಿಟ್ಟು ನಾವು ಕನ್ನಡಕ್ಕೋಸ್ಕರನೇ ಓಡಾಡ್ತಾ ಇರ್ತೀರಿ, ಕನ್ನಡಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ತೀರಿ. ನೀವುಗಳು ಅಷ್ಟೇ ಇದೇ ತರ ಬೇರೆ ಹೊರ ರಾಜ್ಯದವ್ರನ್ನ ಕೆಲ್ಸಕ್ಕೆ ಏನ್ ಬೇಕೋ ನೀವು ಇಟ್ಕೊಳ್ರಿ, ಬೇಡ ಅಂತ ಹೇಳಿಲ್ಲ. ಅವ್ರನ್ನ ಎಲ್ಲಿ ಇಟ್ಕೋಬೇಕೋ ಅಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾ ಈ ಮಾತನ್ನ ಮಾತಾಡೋಕೆ ಒಂದು ಅವಕಾಶ ಅವಕಾಶ ಕೊಟ್ಟ ಕೊಟ್ಟ ನಮ್ಮ ಗ್ರಾಮದ ಎಲ್ಲ ಪ್ರೀತಿಯ ಬಂಧುಗಳಿಗೆ ಈ ಮೂಲಕ.
ನಾವು ಇವತ್ತು ಗ್ರಾಮ ಶಾಖೆಯನ್ನು ಉದ್ಘಾಟಿಸುತ್ತಿದ್ದಾರೆ. ಆ ಶಾಖೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಶ್ರೀಯುತ ಗಜೇಂದ್ರ ಅವರು ವೇದಿಕೆ ಮೇಲೆ ಕುಳಿತಿದ್ದಾರೆ. ಅವರಿಗೆ ಧನ್ಯವಾದಗಳು. ಯಾಕೆ ಅಂದ್ರೆ ಗಜೇಂದ್ರ ಅವರು ಈ ಕಾರ್ಯಕ್ರಮ ನಡೀಲೇಬೇಕು ಅನ್ನೋದು ವೇಣು ಅವರಿಗೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಶಿವಣ್ಣ ಸರ್ ಆಗಿರ್ಬೋದು, ನಮ್ಮ ರಾಮು ಸರ್ ಆಗಿರ್ಬೋದು, ಮತ್ತೆ ಅವ್ರ ಸಂಗಡಿಗರು ಎಲ್ಲಾರು ಕೂಡ ಇವತ್ತು ಈ ವೇದಿಕೆ ಮೇಲೆ ನಮ್ಮನ್ನು ಬರ್ಮಾಡ್ಕೊಂಡು ಒಂದ್ ನಾಲ್ಕು ಮಾತಾಡೋದಿಕ್ಕೆ ಇವತ್ತು ಆಸೆ ಕೊಟ್ಟದಕ್ಕೆ ಧನ್ಯವಾದಗಳು.
ಈ ಸಭೆಯಲ್ಲಿ ನಾನು ಯಾರ ಬಗ್ಗೆ ಹೇಳ್ಬೇಕು ಅನ್ಕೊಂತೀನಿ ಅಂದ್ರೆ, ನಮ್ಮ ರಮೇಶ್ ಅಣ್ಣನ ಬಗ್ಗೆ ಹೇಳ್ಬೇಕಾದ್ರೆ ನನಗೊಂದು ಮಾತು ಬಲೇ ಖುಷಿ. ಈ ಸಭೆ ಈ ಫಂಕ್ಷನ್ ಮಾಡೋದಕ್ಕೆ ಅವರೇ ನನಗೆ ಸ್ಫೂರ್ತಿ. ಅವ್ರು ಏನೇ ಒಂದು ವಿಚಾರ ಹೇಳಿದಾಗ್ಲೂ ನೀನು ಮಾಡು, ನಿನ್ ಜೊತೆ ನಾನು ಇರ್ತೀನಿ ಅಂದಾಗ ನನಗೆ ಆ ಧೈರ್ಯ ಕೊಟ್ಟಿದ್ದೆ. ಮೊದಲನೇದಾಗಿ ರಮೇಶ್ ಅಣ್ಣನಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಚಿಕ್ಕಣ್ಣನವರು ಅಷ್ಟೇ, ಯಾವುದೇ ಒಂದು ಮಾತಾಗ್ಲಿ, ಹಾಗೂ ಪ್ರದೀಪ್ ಅಣ್ಣನವರಿಗೂ ಹಾಗೂ ಕಿಶೋರ್ ಅಣ್ಣನವರಿಗೂ, ಮುನ್ರಾಜ್ ಅಣ್ಣನವರು, ಗಟ್ಟಳ್ಳಿ ಅಧ್ಯಕ್ಷರಾದಂತಹ ಹಾಗೂ ನನ್ನ ಸಹೋದರರಾದ ವೇಣು, ಮೋಹನ್, ನಂದೀಶ್ ಪ್ರತಿಯೊಬ್ಬರಿಗೂ ನಾನು ಸದಾ ಚಿರಋಣಿಯಾಗಿ ಅಂತ ಕೇಳ್ಕೊಂತ ಈ ಎರಡು ಮಾತುಗಳನ್ನು.
ಈ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಒಂದು ಶಿಕ್ಷಣ, ಕನ್ನಡವೇ ನಮಗೆ ಇರ್ತಕ್ಕಂಥ ಒಂದು ಸಂಸ್ಕೃತಿ. ಈ ಸಂಸ್ಕೃತಿಯನ್ನು ಉಳಿಸ್ಕೋಬೇಕಂದ್ರೆ ನಾವೆಲ್ಲ ಕನ್ನಡಿಗರಾಗಿ ಈ ಕನ್ನಡಕ್ಕೆ ಸೇವೆಯನ್ನು ಸಲ್ಲಿಸಬೇಕು. ಅಂತ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ಈ ಮಹಾನ್ ಭಾವರು ಬಹಳ ಜನ ಇದ್ದಾರೆ. ಅದರಲ್ಲಿ ಕನ್ನಡ ರಕ್ಷಣಾ ವೇದಿಕೆಯ ಚಲರಂಗ ಮಲ್ಲ, ಕನ್ನಡದ ಒಂದು ಶೂರ, ಕನ್ನಡದ ಭೀಷ್ಮ ಶ್ರೀ ನಾರಾಯಣಗೌಡರವರು ಬಹಳ ಒಂದು ಹೆಚ್ಚಿನ ಒಂದು ಗಂಡಿನ ಹುಲಿಯಾಗಿ ಈ ಕನ್ನಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾವ ತರ ಸೇವೆ ಅಂತ ಹೇಳಿದ್ರೆ, ಕನ್ನಡಿಗರಿಗೆ ಯಾವ ಕೇಂದ್ರ ಸರ್ಕಾರದಲ್ಲಾಗಲಿ ಹುದ್ದೆಗಳನ್ನ ಕೊಡ್ಬೇಕು ಅವ್ರಿಗೆ. ಮೊದಲು ಕೆಲಸ ಕಾರ್ಯಗಳನ್ನ ಕನ್ನಡಕ್ಕೆ ಕೊಡ್ಬೇಕು. ನೆಲ, ಜಲ, ಜಾತಿ, ಧರ್ಮ ಈ ಕನ್ನಡಕ್ಕಾಗಿ ದುಡಿತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಅವರ ನೇತೃತ್ವದಲ್ಲಿ ಬಹಳ ಜನ ಈ ಕನ್ನಡದ ಕಣ್ಮಣಿಗಳು, ಕಣ್ಮಣಿಯ ಸಾಹಿತ್ಯಕಾರರು, ಚಿಂತಕರು, ವಿಮರ್ಶಕರು ಬಹಳಷ್ಟು ಜನ ಇದ್ದಾರೆ ಅಲ್ವಾ? ರೈಲ್ವೆನಲ್ಲಿ ಹೋದಾಗ ಕನ್ನಡಕ್ಕೆ, ನಮ್ಮ ಕನ್ನಡಿಗರಿಗೆ ಮೊದಲು ಉದ್ಯೋಗ ಕೊಡಿ ಅಂತ ಕೇಳ್ತಾರೆ. ಆಮೇಲೆ ಯಾವ್ದಾದ್ರು ಕಾರ್ಖಾನೆಗಳು ಹೋದ್ರೆ ಫಸ್ಟ್ ಕನ್ನಡಿಗರಿಗೆ ಕೆಲಸ ಕೊಡಿ ಅಂತ ಹೇಳಿದ್ದಾರೆ. ಅಂತ ಕೆಲಸವನ್ನ ಮಾಡ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಅದು ಕರ್ನಾಟಕದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಅಂತ ಹೇಳ್ಬೋದು. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ. ಹಾಗಾಗಿ ಈ ಒಂದು ಗ್ರಾಮದಲ್ಲಿ ನನ್ನ ಸಹೋದರ ಆಗಿರ್ತಕ್ಕಂಥ ವೈಶುಕುಮಾರ್ ಅವರು ಈ ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಬಹಳಷ್ಟು ಮುಖಂಡರುಗಳು ಕೂಡ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಆ ತಾಯಿ ಭುವನೇಶ್ವರಿ ದೇವಿ ಸದಾ ಯಾವಾಗಲೂ ಐಶ್ವರ್ಯ ಆಯುಷು ಕೊಟ್ಟು ಕಾಪಾಡಲಿ, ಈ ಕನ್ನಡದ ಸೇವೆಯನ್ನು ಮಾಡಿ ಕಂಕಣ ಬದ್ಧರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಗ ಅವರಿಗೆ ಶುಭವಾಗಲಿ ಅಂತ ಕೋರ್ತಾ ಈ ಕಾರ್ಯಕ್ರಮದಲ್ಲಿ ನಮಗೆ ಮಾತಾಡುವ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಗಟ್ಟಹಳ್ಳಿ ಪಕ್ಕದಲ್ಲಿ ಪೈನಿಯರ್ ಲೈಫ್ ಸ್ಟೈಲಲ್ಲಿ ಮನೆ ತಗೊಂಡಾಗ ಕನ್ನಡ ಎಲ್ಲಿ ಅಂತ ಹುಡುಕ್ಬೇಕಾಗಿತ್ತು ನಾನು. ಅದು ಬೇಜಾರಿಲ್ಲ, ಯಾಕಂದ್ರೆ ನಮ್ಮ ಬೆಂಗಳೂರಲ್ಲಿ, ನಮ್ಮ ಬೆಂಗಳೂರವರು ಮನಸ್ಸಲ್ಲಿ ತುಂಬ ದೊಡ್ಡವರು, ಎಲ್ಲರ ಜೊತೆ ನಾವು ಎಲ್ಲರೂ ಬೇಕು ಅಂತ ಇರ್ತಾರೆ. ಸೊ ಅವತ್ತೇ ಫಸ್ಟು ಹೋಗ್ಬಿಟ್ಟು ನಾನು ನಮ್ಮ ಮನೆ ಮೇಲೆ ತಂದು ಕನ್ನಡ ಫ್ಲಾಗ್ ದೊಡ್ಡದಾಗಿ ಹಾರಿಸ್ತವನೆ ನಾನು. ಇಲ್ಲಿ ಗಟ್ಟಹಳ್ಳಿ ಆಗಲಿ, ಸರ್ಜಾಪುರ ರೋಡ್ ಆಗಲಿ, ಬೆಂಗಳೂರು ಆಗಲಿ, ಹಾಸನ ಆಗಲಿ, ಮಂಡ್ಯ ಆಗಲಿ, ಎಲ್ಲ ಎದುರು ನಾನು ಕನ್ನಡದವನೇ, ನಾವು ಹಿಂಗೆ ಇರ್ತೇವೆ.
ಏನಿವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಮರಸಿಂಹ ಅಣ್ಣ ಟಿ ಎನ್ ನಾರಾಯಣಗೌಡರ ಆಶೀರ್ವಾದದಿಂದ ಇವತ್ತು ರಸಸಂಜೆ ಕಾರ್ಯಕ್ರಮವನ್ನು ಗಟ್ಟಳ್ಳಿ ಗ್ರಾಮದ ಯುವಘಟಕ ಅಧ್ಯಕ್ಷರಾದಂಥ ನನ್ನ ಪ್ರೀತಿಯ ತಮ್ಮ ಸಹೋದರ ಎಲ್ಲ ಹೋರಾಟದಲ್ಲೂ ಅತಿ ಹೆಚ್ಚು ಆಸಕ್ತಿ ತಂದು ಇವತ್ತೊಂದು ಗ್ರಾಮದಲ್ಲಿ ಒಂದು ಸಭೆ, ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರುವ ನನ್ನ ಪ್ರೀತಿಯ ತಮ್ಮ ವೇಣು ಅವರಿಗೆ ಹಾಗೂ ಈ ಗ್ರಾಮದ ಮೂಲತಃ ತುಂಬ ಒಂದು ಇಪ್ಪತ್ತು ವರ್ಷದಿಂದ ಕನ್ನಡ ಸೇವೆ ಮಾಡ್ತಾ ಬರ್ತಾ ಇರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಹಿರಿಯರು ನಮ್ಮ ಗಟ್ಟಳ್ಳಿ ಗ್ರಾಮದ ಶಿವಣ್ಣ ಅವರು, ತಾಲೂಕು ಕಾರ್ಯದರ್ಶಿಯವರು ಅವರು ಹಾಗೂ ನನ್ನ ಆತ್ಮೀಯರಾದಂಥ ಮತ್ತೊಬ್ಬ ಬೆಂಗಳೂರು ನಗರ ಪ್ರಧಾನ ಸಂಚಾಲಕರಾದಂಥ ರಾಮಣ್ಣನವರು ಹಾಗೂ ಮಹಿಳಾ ಘಟಕದ ಮಹಿಳಾ ಘಟಕದ ಉಪಾಧ್ಯಕ್ಷರಾದಂಥ ರಾಧಾ ಅವ್ರಿಗೂ ಈ ಸಭೆ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಹೃದಯಪೂರ್ವಕ ಧನ್ಯವಾದಗಳು. ಹಾಗೂ ಗಟ್ಟಳ್ಳಿ ಗ್ರಾಮದವರು ಬಂದಿರುವಂಥ ಎಲ್ಲ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರಿಗೆ, ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಏನು ರಾಜ್ಯೋತ್ಸವ ಬಂದು ನಾವು ನವೆಂಬರ್ ಒಂದನೇ ತಾರೀಕು ಆಚರಿಸುವಂಥದ್ದು ಏನೂ ಇಲ್ಲ. ನವೆಂಬರ್ ಒಂದನೇ ತಾರೀಕು ಕನ್ನಡಿಗರಿಗೆ ಮಾತ್ರ ಇರ್ಬೋದೇನೋ, ಕನ್ನಡಿಗರಿಗೆ ಬಂದ್ಬಿಟ್ಟು ಮುನ್ನೂರ ಅರವತ್ತೈದು ದಿವಸನೂ ರಾಜ್ಯೋತ್ಸವ ನಡೀತಾ ಇರ್ತೈತೆ. ಹಾಗಾಗಿ ಈ ಶಾಖೆ ಒಂದು ಅರ್ಥಪೂರ್ಣವಾಗಿ ಈ ಶಾಖೆ ಇನ್ನೂ ಅತಿ ಎತ್ತರವಾಗಿ ಬರೀಲಿ. ಎಲ್ಲ ಕಡೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಾಡು ನುಡಿಗೋಸ್ಕರ ನಾರಾಯಣಗೌಡರು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದಾರೆ. ಎಲ್ಲ ನೀವು ಈಗಾಗಲೇ ಆ, ಬೆಳಗಾವಿ ವಿಚಾರ ಆಗಿರ್ಬೋದು, ಅದಾದ ಕೆ ಬಿ ಎಸ್ ಅಧಿಕಾರಿಗಳ ವಿಧಾರ ವಿದ್ಯಾರ್ಥಿಗಳ ಪರವಾಗಿರ್ಬೋದು, ಹಾಗೂ ಉದ್ಯೋಗದ ವಿಚಾರವಾಗಿರ್ಬೋದು, ನಾಮಫಲಕ ವಿಚಾರವಾಗಿರ್ಬೋದು, ಕನ್ನಡಿಗರು ಯಾವತ್ತೂ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಸದಾ ಇರ್ತೀವಿ. ಅದೇ ರೀತಿ ಕನ್ನಡಿಗರು ನೀವು ಅಷ್ಟೇ ಆ, ನಮ್ಮ ಸಂಘಟನೆಗೆ ಜೊತೆಯಾಗಿರಬೇಕು ಅಂತ ಒಂದೆರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಯೋಜಿಸಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಗಟ್ಟಳ್ಳಿ ಗ್ರಾಮದಲ್ಲಿ ನಮ್ಮ ಸ್ನೇಹಿತರಾದಂಥ ಹಾಗೂ ತಮ್ಮನಾದಂಥ ವೇಣು ಅವರವರು ಬಹಳ ಒಂದು ಆಸಕ್ತಿ ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ಕೊಟ್ಟು ಇನ್ನು ಮುಂದಿನ ದಿನದಲ್ಲಿ ಕನ್ನಡ ಸೇವೆಯನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂದು ಅಣ್ಣ ಟಿ ಎನ್ ನಾರಾಯಣಗೌಡರ ಆಶೀರ್ವಾದದ ಮೇರೆಗೆ ಏನಿವತ್ತು ಗಟ್ಟಳ್ಳಿ ಗ್ರಾಮದಲ್ಲಿ ನಾವು ಒಂದು ಕರವೇಯ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇರುವಂತಹ ನನ್ನೆಲ್ಲ ಕರವೇ ಕುಟುಂಬಕ್ಕೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ಮ ವೇಣು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಹಾಗೂ ಗಟ್ಟಳ್ಳಿ ಶಿವಣ್ಣ ಅವರ ಜೊತೆ ಜೊತೆಯಲ್ಲಿ ನಮ್ಮ ಕರವೇ ಕುಟುಂಬಕ್ಕೆ ಆಗಮಿಸ್ಬೇಕನ್ನೋದೇ ನಮ್ಮ ಒಂದು ಧ್ಯೇಯೋದ್ದೇಶ. ಆದ್ರಿಂದ ಈ ಕ ಗಟ್ಟಳ್ಳಿ ಗ್ರಾಮದಲ್ಲಿ ನಾವು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡು ಮಾಡಿದ್ದೇವೆ ಎಂದು.
ನಮಸ್ಕಾರ. ಇವತ್ತು ಆನೇಕಲ್ ತಾಲೂಕಿನ ಗಟ್ಟಳ್ಳಿ ಗ್ರಾಮದಲ್ಲಿ ನಮ್ಮ ಸಹೋದರರು ವೇಣು ಅವರು ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಆನೇಕಲ್ ತಾಲೂಕಿನ ಮುಖ್ಯ ಅತಿಥಿಗಳೆಲ್ಲ ಆಗಮಿಸಿ ಕನ್ನಡ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೊಡ್ತೀನಿ. ಮೇ ಒಂದು ಏನು ಮೇನ್ ಥಿಂಗ್ ಅಂತಂದರೆ, ನಮ್ಮ ಆನೇಕಲ್ ತಾಲೂಕಲ್ಲಿ ಫಸ್ಟು ಕನ್ನಡ ಅನ್ನೋದು ಬರಬೇಕು. ತುಂಬ ಜನ ಬಂದು ಕನ್ನಡ ಮಾತಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ದಾರೆ. ನಮ್ಮ ತಾಲೂಕವರು, ನಮ್ಮ ಜನ ಅವರೇ ಕನ್ನಡ ಮಾತಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ದಾರೆ. ದಯವಿಟ್ಟು ಕೇಳ್ಕೊತೀನಿ, ನಾಚಿಕೆ ಬಿಡಿ, ಕನ್ನಡ ಮಾತಾಡಿ. ಅದೇ ರೀತಿ ಪರಿಸರ ಬೆಳೆಸಿ, ಕನ್ನಡ ಉಳಿಸಿ ಅಂತ ಕೇಳ್ಕೊಂತ ಈ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಜಯಂತಿಯನ್ನು ನಮ್ಮ ಗಟ್ಟಳ್ಳಿ ಗ್ರಾಮದಲ್ಲಿ ಆಚರಿಸೋದಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತಹ ಶಿವಣ್ಣನ ಶಿವಣ್ಣನವರು ಹಾಗೂ ನನ್ನ ಗಟ್ಟಳ್ಳಿ ಗ್ರಾಮದ ಎಲ್ಲ ಬಂಧು ಮಿತ್ರರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತು.